ಭಾರತದ ಎಲ್ಲ ಪತ್ರಿಕೆಗಳಲ್ಲಿಯೂ ಒಂದು ಮುಖ್ಯವಾದ ವಿಷಯ ಅಂತಂದರೆ ಅದು ಕಲ್ಕತ್ತಾ ಇನ್ಸಿಡೆಂಟ್ ಬಗ್ಗೆನೇ ಇದೆ. 78ನೇ ಸ್ವಾತಂತ್ರ್ಯದ ನಂತರ ಭಾರತದ ಪ್ರಧಾನಮಂತ್ರಿ ಎಲ್ಲಿದ್ದಾರೆ ಎಂಬುದು ಕುತೂಹಲಕಾರಿಯಾಗಿದೆ. ಭಾರತದ ಪತ್ರಿಕೋದ್ಯಮದ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಿಕೆಯ ಮುಖ್ಯವಾದ ವಿಷಯಗಳು. Calcutta incident, justice for Abhaya. ಪೋಲ್ಯಾಂಡಿನ ರಾಜಧಾನಿ ವಾರ್ಸಾದಲ್ಲಿ ಗುಜರಾತಿ ನೃತ್ಯದ ಮೂಲಕ ಸ್ವಾಗತ ಮಾಡಿದ್ದರು ಭಾರತದ ಪ್ರಧಾನಮಂತ್ರಿಗೆ. ವಾರ್ಸಾದಲ್ಲಿ, ಪೋಲ್ಯಾಂಡಿನ ವಾರ್ಸಾದಲ್ಲಿ ಭಾಷಣ ಮಾಡುತ್ತಾ ಅಲ್ಲಿಯ ಜನರಿಗೆ ಹೇಳ್ತಾರೆ, ಹಿಂದಿನ ಒಂದು ವಾರದಿಂದ ಭಾರತದ ಎಲ್ಲ ಮಾಧ್ಯಮದಲ್ಲೂ ನಿಮ್ಮ ಬಗ್ಗೆನೇ ಪ್ರಸಾರವಾಗುತ್ತಿದೆ ಅಂತ ಹೇಳ್ತಾರೆ. ಅಲ್ಲಿದ್ದವರೆಲ್ಲರೂ ಚಪ್ಪಾಳೆಯನ್ನು ಹೊಡಿತಾರೆ. ಭಾರತದಲ್ಲಿ ಮತ್ತೊಂದು ವಿಷಯ ಚರ್ಚೆ ಆಗ್ತಾ ಇದೆ. ಅದು ಯಾವುದಂದರೆ ನಿಮ್ಮ ವಿಷಯದ ಬಗ್ಗೆನೇ. ಖಾಲಿ 45 ವರ್ಷದ ಭಾರತದ ಪ್ರಧಾನಮಂತ್ರಿ ಬಂದಿದ್ದಾರೆ ಅಂತ. ಅದು ಏನಂದರೆ ಪೋಲೆಂಡ್ಗೆ ಬಂದಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ ಭಾರತದ ಎಲ್ಲ ಮಾಧ್ಯಮದಲ್ಲೂ. ಬಹಳಷ್ಟು ಒಳ್ಳೆಯ ಕೆಲಸಗಳು ನನ್ನ ನಸೀಬಲ್ಲೇ ಇದೆ ಅಂತ. ಕೆಲ ತಿಂಗಳ ಹಿಂದೆ ನಾನು ಆಸ್ಟ್ರಿಯಾಕ್ಕೆ ಹೋಗಿದ್ದೆ. ಅಲ್ಲೂ ಕೂಡ 4 ದಶಕಗಳ ನಂತರ ಭಾರತದ ಪ್ರಧಾನಮಂತ್ರಿ ಅಲ್ಲಿಗೆ ಹೋಗಿದ್ದು.
प्रधानमंत्री वहां पहुंचा था।
ಇಂತಹ ಇನ್ನೂ ಹಲವಾರು ದೇಶಗಳಿವೆ, ಭಾರತದ ಪ್ರಧಾನಮಂತ್ರಿ ಇನ್ನೂ ಹೋಗಿಲ್ಲ ಅಲ್ಲಿ. ಆದರೆ ಈಗ ಪರಿಸ್ಥಿತಿ ಬೇರೆ ಆಗಿದೆ. ದಶಕಗಳ ಕಾಲ ಭಾರತದ ನೀತಿ ಇತ್ತು, ಎಲ್ಲ ದೇಶಗಳಿಂದ ಕೂಡ ಸ್ವಲ್ಪ ಅಂತರದಲ್ಲಿರಬೇಕು, ಆ ಥರ ನೀತಿ ಇತ್ತು. ಆದರೆ ಈಗ ನಾನು ಬಂದಿದ್ದೀನಲ್ಲ, ಈಗ ಭಾರತದ ನೀತಿ ಎಲ್ಲ ದೇಶಗಳಿಂದನೂ ಕೂಡ ಒಟ್ಟಿಗೆ ಹತ್ತಿರ ಬರಬೇಕು, ನದಿಯ ಥರ ಜೋಡಣೆಯಾಗಿರಬೇಕು ಈಗಿನ ಭಾರತ. ಆದರೆ ಈಗಿನ ಭಾರತ ಎಲ್ಲರ ಜೊತೆಗಿದೆ, ಎಲ್ಲರ ಬಗ್ಗೆನೂ ಯೋಚಿಸುತ್ತದೆ. ನನಗೆ ಸಂತೋಷ ಇದೆ, ಯಾಕಂದರೆ ಭಾರತಕ್ಕೆ ವಿಶ್ವ ಬಂಧು ಥರ ಎಲ್ಲ ದೇಶಗಳು ನೋಡ್ತಾ ಇದೆ ಮತ್ತು ಗೌರವ ಕೊಡ್ತಾ ಇದೆ. ಕನ್ನಡ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕೋಲ್ಕತ್ತಾ ಇನ್ಸಿಡೆಂಟ್ ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಆದರೆ PM lands in Warsaw, honours war heroes, interacts with diaspora. ಆದರೆ PM ಅವರು ಪೋಲ್ಯಾಂಡ್ನ ವಾರ್ಸಾದಲ್ಲಿದ್ದಾರೆ. ಬಾಂಗ್ಲಾದೇಶದ ಹೆಣ್ಣುಮಕ್ಕಳು, ಸ್ಟೂಡೆಂಟ್ಸ್, ಯೂತ್ಸ್ ಅವರೆಲ್ಲ ಸಫರ್ ಪಡ್ತಾ ಇದ್ದಾರೆ, ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಈಗ no let up in protests across Kolkata, Governor meets family of victim. ಕೋಲ್ಕತ್ತಾದ ಆರ್ಜಿಕಾರ್ ಹಾಸ್ಪಿಟಲ್ನಲ್ಲಿ ನಡೆದಂತಹ ಘಟನೆಯಲ್ಲಿ ಕೋಲ್ಕತ್ತಾ ರಾಜ್ಯದಲ್ಲಿ ಮಂಗಳವಾರ ನಡೆದ ಗುಂಪು ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಪಶ್ಚಿಮ ಬಂಗಾಳ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ CISF ತಂಡವು ಬುಧವಾರ ಕೋಲ್ಕತ್ತಾ ಆರ್ಜಿಕಾರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಗೆ ತಪಾಸಣೆಗಾಗಿ ಆಗಮಿಸಿದೆ. ಆಗಸ್ಟ್ 14, 15ರ ಮಧ್ಯರಾತ್ರಿ ಆಸ್ಪತ್ರೆಯನ್ನು ನಡೆಸುವುದು ಬೆಳವಣಿಗೆಯ ಬಗ್ಗೆ ತಿಳಿದ ಅಧಿಕಾರಿಗಳು ತಿಳಿಸಿದ್ದಾರೆ. ಅಲ್ಲಿಯ ಪ್ರಧಾನಮಂತ್ರಿಗಳು ಅಲ್ಲಿಂದ ಬಂದು ಭಾರತದಲ್ಲಿ ವಾಸ ಮಾಡಿದ್ದಾರೆ, ಶೇಖ್ ಹಸೀನಾ ಅವರು. ಭಾರತ್ ಬಂದ್ ಅಂತ ಕರೆ ಕೊಟ್ಟಿದ್ದರು. ನೋಡಿದ್ರೆ ಭಾರತದ ಪ್ರಧಾನಮಂತ್ರಿಯವರು ಪೋಲೆಂಡ್ಗೆ ಹೋಗಿದ್ದರು, ಭಾರತ ಬಂದನ್ನು ನಡೆಸಿದ್ರು. ಮತ್ತು ಭಾರತ ಬಂದನ್ನು ನಡೆಸಿರೋದನ್ನು ಮೀಡಿಯಾದವರು ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ. ಯಾಕಂದರೆ ಜನರೆಲ್ಲ ಅವರು ಸಾಮಾನ್ಯವಾಗಿ ನಡೆಸ್ತಾ ಇರ್ತಾರೆ. ಇನ್ನು Amazon's ₹6,000 crore India losses reek of predatory pricing. ಇನ್ನು ಪ್ರೆಡಾಟರಿ ಪ್ರೈಸಿಂಗ್ ಅಂತ ಅಂದರೆ ಕನ್ನಡದಲ್ಲಿ ಪರಭಕ್ಷಕ ಬೆಲೆ ಅಂತ ಹೇಳ್ತಾರೆ. ಪರಭಕ್ಷಕ ಬೆಲೆ ಅಂತ ಅಂದರೆ ಸ್ಪರ್ಧೆಯನ್ನು ಕಡಿಮೆ ಮಾಡುವ ಅಥವಾ ಸ್ಪರ್ಧಿಗಳನ್ನು ತೊಡೆದು ಹಾಕುವ ದೃಷ್ಟಿಯಿಂದ ನಿಯಮಗಳು ಸರಕುಗಳ ಉತ್ಪಾದನೆ ಅಥವಾ ಸೇವೆಗಳ ನಿಬಂಧನೆಗಳಿಂದ ನಿರ್ಧರಿಸಬಹುದಾದ ವೆಚ್ಚಕ್ಕಿಂತ ಕಡಿಮೆ ಬೆಲೆಗೆ ಸರಕುಗಳ ಮಾರಾಟ ಅಥವಾ ಸೇವೆಗಳನ್ನು ಒದಗಿಸುವುದು. Sitharaman calls for simplifying tax notices and faster refunds. ತುಂಬಿದ ಆಲಮಟ್ಟಿಗೆ ಸಿಎಂ, ಡಿಸಿಎಂ ಪೂಜೆ, ಬಾಗಿನ. ಕಾರವಾರದ ಸೀಬರ್ಡ್ ಕದಂಬ ನೌಕಾನೆಲೆಗೆ ಕೇಂದ್ರ ಸಚಿವರ ಭೇಟಿ. ನೌಕಾನೆಲೆ ಪ್ರಗತಿ ಪರಿಶೀಲನೆ, ಸಂವಾದವನ್ನು ನಡೆಸಿದರು. ಸಿಎಂ ವಿರುದ್ಧ ಲೋಕಾದಲ್ಲಿ 61 ಕೇಸ್. ಇದನ್ನು ಹೇಳಿದವರು HDK. ಇದರಲ್ಲಿ ಎಷ್ಟು ಸರಿ ಎಷ್ಟು ಸುಳ್ಳು ಅನ್ನೋದು ಗೊತ್ತಿಲ್ಲ. ಆದರೆ HDK ಅವರ ಏನು ಹೇಳಿದ್ದಾರೆ ಎಂಬುದನ್ನು ಆ ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಅಥ್ಲೆಟಿಕ್ಸ್ನಲ್ಲಿ 12 ಪದಕ ಗೆಲ್ಲುವ ಗುರಿ. ಪ್ಯಾರಾ ಒಲಿಂಪಿಕ್ಸ್ಗಾಗಿ 16 ಅಥ್ಲೀಟ್ಗಳ ಭಾರತೀಯ ಸ್ಪರ್ಧಿಗಳ ಮೊದಲ ತಂಡ ಪ್ಯಾರಿಸ್ಗೆ. ಆಗಸ್ಟ್ 28ರಿಂದ ಪ್ಯಾರಾಲಿಂಪಿಕ್ಸ್. ಒಟ್ಟು 84 ಭಾರತೀಯರು ಸ್ಪರ್ಧೆ. ಆಗಸ್ಟ್ 30ರಿಂದ ಅಥ್ಲೆಟಿಕ್ ಆರಂಭವಾಗುತ್ತೆ.